ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೊಮ್ಮೆ ಅಹಿಂದ ಕ್ರಾಂತಿ ಹಾಗೂ ಮಹಿಳಾ ಕ್ರಾಂತಿಯನ್ನು ಸಿದ್ದರಾಮಯ್ಯನವರು ಮಾಡ್ತಾರಾ? ಹೌದು ಅಂತ ಖುದ್ದು ಸಿದ್ದರಾಮಯ್ಯನವರೇ ಕಾಂಗ್ರೆಸ್ ಹೈಕಮಾಂಡ್ಗೆ ಹೇಳಿರುವಂಥದ್ದು. ಬಿಹಾರ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಹೇಗೆ ಮಹಿಳೆಯರ ಖಾತೆಗೆ ಹತ್ತು ಸಾವಿರ ರೂಪಾಯಿನ ಎಲೆಕ್ಷನ್ ಟೈಮ್ನಲ್ಲಿ ಹಾಕಿ ಮಹಿಳಾ ಮತದಾರರನ್ನ ಸೆಳೆದುಕೊಂಡ್ರು, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಆಗತ್ತೆ. ನಿತೀಶ್ ಕುಮಾರ್ ನ್ಯಾಯವಾದ ರೀತಿಯಲ್ಲಿ ಮಹಿಳೆಯರಿಗೆ ದುಡ್ಡನ್ನು ಕೊಡಲಿಲ್ಲ, ಸ್ವಾರ್ಥದಿಂದ ದುಡ್ಡನ್ನು ಕೊಟ್ಟರು, ಓಟನ್ನು ಖರೀದಿ ಮಾಡಲಿಕ್ಕೆ ದುಡ್ಡನ್ನು ಕೊಟ್ಟರು. ಆದರೆ ನಾವು ಆ ರೀತಿಯಲ್ಲ, ನಾವು ಈಗಾಗಲೇ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿನ ಹಾಕ್ತಾಯಿದ್ದೀವಿ. ನಿತೀಶ್ ಕುಮಾರ್ ಮತ್ತು ಮೋದಿ ಜೋಡಿ ಕೊಟ್ಟಿದ್ದು ಹತ್ತು ಸಾವಿರ ರೂಪಾಯಿ. ಅದು ಎಲೆಕ್ಷನ್ ಟೈಮ್ನಲ್ಲಿ ಜನರುಗಳ ಕಣ್ಣೊರೆಸುವ ತಂತ್ರ ಮಾಡಿದ್ರು. ಆದರೆ ನಾವು ಆ ರೀತಿಯಲ್ಲ, ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಿಂದನೇ ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿನ ಹಾಕ್ತಾಯಿದ್ದೀವಿ. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಂಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗ್ತಾಯಿದೆ. ಇನ್ನು ಐದು ವರ್ಷಕ್ಕೆ ಒಂದು ಲಕ್ಷಕ್ಕೂ ಅಧಿಕ ಹಣವನ್ನು ನಾವು ಮಹಿಳೆಯರ ಖಾತೆಗೆ ಹಾಕಿರ್ತೀವಿ. ಒಂದು ಲಕ್ಷಕ್ಕೂ ಅಧಿಕ ಹಣ ಹಣವನ್ನು ಪಡೆಯುವಂತಹ ಮಹಿಳೆಯರು ಖಂಡಿತವಾಗಿಯೂ ತಮ್ಮ ಕೃತಜ್ಞತೆಯನ್ನು ತೋರಿಸ್ತಾರೆ, ತಮ್ಮ ನಿಯತ್ತನ್ನು ತೋರಿಸ್ತಾರೆ. ಅವ್ರು ಯಾವತ್ತಿಗೂ ಅವರಿಗೆ ಸಹಾಯ ಮಾಡಿದವರ ಕೈ ಬಿಡೋದಿಲ್ಲ. ಜೊತೆಗೆ ಅವ್ರಿಗೆ ಗೊತ್ತಿದೆ ಸಿದ್ದರಾಮಯ್ಯ ಸರ್ಕಾರ ನುಡಿದಂತೆ ನಡೆದಿದೆ. ಅವ್ರು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಎಲೆಕ್ಷನ್ಗೂ ಮುಂಚೆ ಹೇಳಿದರು, ಅದೇ ರೀತಿ ದುಡ್ಡನ್ನು ಕೊಡ್ತಾ ಇದ್ದಾರೆ. ಮತ್ತು ಉಚಿತ ಬಸ್, ಈ ವಿಚಾರದಲ್ಲಂತೂ ಮಹಿಳೆಯರ ಮನವನ್ನು ಗೆದ್ದುಬಿಟ್ಟಿದ್ದಾರೆ ಸಿದ್ದರಾಮಯ್ಯ. ಇದೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ವರ್ಕೌಟ್ ಆಗೇ ಆಗತ್ತೆ. ನಮ್ಮ ಕರ್ನಾಟಕದ ಮಹಿಳೆಯರು ಖಂಡಿತವಾಗಿಯೂ ಕೃತಜ್ಞತಾ ಮನೋಭಾವ ಇರುವಂಥವ್ರು. ಎಲ್ಲರೋ ಕೆಲವರು ಆ ಕಡೆ ಈ ಕಡೆ ಮಾಡ್ಬೋದೇ ಹೊರತು ಇನ್ನು ಮಿಕ್ಕಿದವರೆಲ್ಲ ಅವ್ರಿಗೆ ಯಾರು ಸಹಾಯ ಮಾಡಿದಾರೋ ಅವ್ರಿಗೆ ಖಂಡಿತವಾಗ್ಲೂ ಕೈ ಹಿಡಿತಾರೆ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ನನ್ನ ಮಾತು ಮೇಲೆ ನಂಬಿಕೆ ಇಡಿ, ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನಮ್ಮ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತೆ. ಇದು ಮಹಿಳೆಯರ ವಿಚಾರ ಮಾತ್ರ ಅಲ್ಲ, ಕರ್ನಾಟಕದ ಅಹಿಂದ ಮತದಾರರು ಕೂಡ ಸಿದ್ದರಾಮಯ್ಯನವರ ಸರ್ಕಾರದ ಕಾರ್ಯವೈಖರಿಯನ್ನು ಮೆಚ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ರೈತರ ಆತ್ಮಹತ್ಯೆ ಕಡಿಮೆ ಆಗಿದೆ. ಇತ್ತೀಚೆಗೆ ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಿರ್ಬೋದು, ಆದರೆ ಪ್ರತಿ ವರ್ಷ ಬೇಸಿಗೆ ಕಾಲದಲ್ಲಿ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪ್ರಕರಣ ಜೋರಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಚೆಗೆ ರೈತರು ಆತ್ಮಹತ್ಯೆ ಮಾಡ್ಕೋತಿಲ್ಲ. ಕಾರಣ ಸಿದ್ದರಾಮಯ್ಯ ಸರ್ಕಾರ ತಂದಿರುವಂತಹ ಜನಪರ ಯೋಜನೆಗಳು. ಈ ಯೋಜನೆಗಳಿಂದಾಗಿ ಏನೇ ಕಷ್ಟ ಬಂದರೂ ಅದನ್ನು ಸರಿಹೊಂದಿಸ್ಕೊಂಡು ಹೋಗ್ತಾ ಇದ್ದಾರೆ. ಆತ್ಮಹತ್ಯೆಯ ಹಾದಿಯನ್ನು ತುಳಿತಾ ಇಲ್ಲ, ಸಾಲದ ಬಾಧೆ ಅವ್ರನ್ನ ಕಾಡ್ತಾ ಇಲ್ಲ, ಹೇಗೋ ಜೀವನ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ನೀಡಿರುವಂತಹ ಉಚಿತ ಯೋಜನೆಗಳೇ ಕಾರಣ ಅನ್ನೋ ಮಾತು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಈ ವಿಚಾರ ಈಗ ಚರ್ಚೆ ಆಗ್ತಿದ್ದಾಗೆ ಸಾಮಾನ್ಯ ಜನ ಕೂಡ ಯೋಚನೆ ಮಾಡ್ತಾ ಇದ್ದಾರೆ, ಹೌದಲ್ವಾ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ರೈತರ ಆತ್ಮಹತ್ಯೆ ಕಡಿಮೆ ಆಗಿದೆ. ಮೊದಲೆಲ್ಲ ರೈತರು ಬೇಸಿಗೆಗಾಲ ಬಂದ್ರಂತೂ ಸಾಕಷ್ಟು ಸಂಖ್ಯೆಯಲ್ಲಿ ಆತ್ಮಹತ್ಯೆ ಮಾಡ್ಕೋತಾ ಇದ್ರು, ಈಗ ಅಂತಹ ಪ್ರಕರಣಗಳೇ ಇಲ್ಲ.
ಸಿದ್ದರಾಮಯ್ಯ ಸರ್ಕಾರ ಕೊಡ್ತಿರುವಂತಹ ಯೋಜನೆಗಳಿಂದಾಗಿ ರೈತರಿಗೆ ಕಷ್ಟ ಅಂತಲೇ ಗೊತ್ತಾಗ್ತಿಲ್ಲ, ಹೇಗೋ ಜೀವನ ನಡ್ಕೊಂಡು ಹೋಗ್ತಾ ಇದೆ. ಹೀಗಾಗಿ ಸಿದ್ದು ಸರ್ಕಾರ ತಂದಿರುವ ಈ ಯೋಜನೆಗಳು ಖಂಡಿತವಾಗಿಯೂ ಜನಪರ ಯೋಜನೆಗಳೇ. ಹಣ ಇರುವವರು ಮಾತ್ರ ಈ ಯೋಜನೆಗಳನ್ನು ಟೀಕೆ ಮಾಡ್ತಾರೆ, ಇನ್ನು ಕೆಲವರು ಈ ಯೋಜನೆಗಳನ್ನು ಪಡ್ಕೊಂಡು ಕೂಡ ಟೀಕೆ ಮಾಡ್ತಾರೆ. ಅಂತಹ ವ್ಯಕ್ತಿತ್ವಕ್ಕೆ ಏನು ಹೇಳಲಿಕ್ಕಾಗೋದಿಲ್ಲ, ಅದನ್ನು ದೇವರೇ ನೋಡ್ಕೋತಾನೆ ಅಂತ ಸಾರ್ವಜನಿಕರು ಮಾತಾಡ್ಕೋತಾ ಇರೋದು. ಮತ್ತು ಬೇಸಿಗೆ ಕಾಲದಲ್ಲಿ ಇತಿಹಾಸದಲ್ಲೇ ಕಳೆದ ಎರಡು ವರ್ಷಗಳಿಂದ ಲೋಡ್ ಶೆಡ್ಡಿಂಗ್ ಅನ್ನೋದೇ ಆಗಿಲ್ಲ. ಇದು ಕೂಡ ಜನರ ಮೆಚ್ಚುಗೆಗೆ ಪಾತ್ರವಾಗಿರೋದು. ಪ್ರತಿ ಬೇಸಿಗೆನಲ್ಲೂ ಯಾವುದೇ ಸರ್ಕಾರ ಇದ್ದರೂ ಲೋಡ್ ಶೆಡ್ಡಿಂಗ್ ಮಾಡ್ತಾನೇ ಇದ್ದರು, ಕರೆಂಟನ್ನು ತೆಗಿತಾ ಇದ್ದರು, ಜನಗಳಿಗೆ ಆ ಸೆಕೆನಲ್ಲಿ ಫ್ಯಾನ್ ಇಲ್ಲದೆ ಒದ್ದಾಡೋರು. ಆದರೆ ಸಿದ್ದು ಸರ್ಕಾರ ಬಂದ ಮೇಲೆ ಈ ಎರಡು ವರ್ಷ ಏನಿದೆಯೋ ಬೇಸಿಗೆನಲ್ಲಿ ಲೋಡ್ ಶೆಡ್ಡಿಂಗ್ ಆಗೇ ಇಲ್ಲ. ಅದು ಕೂಡ ಜನರ ಮೆಚ್ಚುಗೆಗೆ ಪಾತ್ರವಾಗಿರ್ಬೋದು. ಹೀಗಾಗಿ ಸಿದ್ದು ಸರ್ಕಾರ ಜಾರಿಗೆ ತಂದಿರುವಂತಹ ಯೋಜನೆಗಳಿಂದಾಗಿ ಮತ್ತೊಮ್ಮೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ಚರ್ಚೆ ಶುರುವಾಗಿರೋದು. ಈ ವಿಚಾರವನ್ನೇ ಕಾಂಗ್ರೆಸ್ ಹೈಕಮಾಂಡ್ ಬಳಿ ಸಿದ್ದರಾಮಯ್ಯನವರ ಬೆಂಬಲಿಗರು ಹೇಳಿರುವುದು. ಸಿದ್ದರಾಮಯ್ಯನವ್ರನ್ನ ನೀವು ಕೆಳಗಡೆ ಇಳಿಸುವಂತಹ ಪ್ರಯತ್ನ ಮಾಡಲೇಬೇಡಿ. ಸಿದ್ದರಾಮಯ್ಯ ಬಲಿಷ್ಠ ನಾಯಕ, ಅವರ ಹಿಂದೆ ಅಹಿಂದ ವರ್ಗದ ಮತದಾರರಲ್ಲದೆ ಇವತ್ತು ಮಹಿಳಾ ಮತದಾರರು ಇದ್ದಾರೆ. ಜೊತೆಗೆ ಶ್ರೀಮಂತರಲ್ಲೂ ಕೂಡ ಯಾರಲ್ಲಿ ಒಳ್ಳೆ ಮನಸ್ಸಿದೆಯೋ, ಹೃದಯವಂತಿಕೆ ಇದೆಯೋ ಅವರೆಲ್ಲರೂ ಸಿದ್ದರಾಮಯ್ಯನವ್ರನ್ನ ಹೊಗಳ್ತಾರೆ. ಅವರೆಲ್ಲರೂ ಕೂಡ ಸಿದ್ದರಾಮಯ್ಯನವ್ರು ಕೊಟ್ಟಿರುವಂತಹ ಯೋಜನೆಗಳನ್ನು ಹೊಗಳ್ತಾ ಇದ್ದಾರೆ. ಯಾರೋ ಕೆಲವರು ಹೊಟ್ಟೆ ಕಿಚ್ಚಿನಿಂದ ಸಿದ್ದರಾಮಯ್ಯನವರ ಯೋಜನೆಗಳನ್ನು ಟೀಕೆ ಮಾಡ್ಬೋದು ಮತ್ತು ಬಡವರ ಯೋಜನೆಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ಬೋದು. ಆದರೆ ಹೃದಯವಂತಿಕೆ ಇರುವಂತಹ ಶ್ರೀಮಂತರು ಕೂಡ ಸಿದ್ದರಾಮಯ್ಯನವರ ಯೋಜನೆಗಳನ್ನು ಸ್ವಾಗತ ಮಾಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಇಳಿಸುವಂತಹ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದರೆ ಸಿದ್ದರಾಮಯ್ಯನವರಿಗೆ ನೀವು ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡಬೇಕು. ಆ ರೀತಿ ಇದ್ದರೆ ಮಾತ್ರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಬಿಹಾರದಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ ದುಡ್ಡನ್ನು ಕೊಟ್ಟು ಜನಗಳಿಂದ ಓಟನ್ನು ಕೊಂಡ್ಕೊಂಡಿದ್ದಾರೆ. ಆದರೆ ಸಿದ್ದರಾಮಯ್ಯ ಆ ರೀತಿ ಇಲ್ಲ. ಕಳೆದ ಎರಡೂವರೆ ವರ್ಷದಿಂದನೇ ಜನರ ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದಾರೆ, ಮಹಿಳೆಯರ ಸಂಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಇದೆಲ್ಲವೂ ಕೂಡ ಮಹಿಳಾ ಮತದಾರರಲ್ಲಿ ಹಚ್ಚ ಹಸಿರಾಗಿ ಉಳಿದಿದೆ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಇಳಿಸ್ಬಿಟ್ರೆ ಅವರೆಲ್ಲರ ಮೈಂಡ್ ಡೈವರ್ಟ್ ಆಗುತ್ತೆ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಇಳಿಸುವಂತಹ ಕೆಲಸಕ್ಕೆ ಕೈ ಹಾಕಲೇಬೇಡಿ. ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂದರೆ ಸಿದ್ದರಾಮಯ್ಯನವ್ರು ಮುಂದುವರಿಬೇಕು. ಜೊತೆಗೆ ಸಿದ್ದರಾಮಯ್ಯನವ್ರಿಗೆ ನೀವು ಮತ್ತಷ್ಟು ಬಲವನ್ನು ತುಂಬಬೇಕು. ಅದಕ್ಕೆ ಕೇವಲ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಎಫೆಕ್ಟ್ ಆಗತ್ತೆ. ಸಿದ್ದರಾಮಯ್ಯನವ್ರನ್ನ ನೀವು ಬಲಿಷ್ಠ ನಾಯಕರಾಗಿ ಗುರುತಿಸಿದ್ದೇ ಆದರೆ ಅವರು ದೇಶಾದ್ಯಂತ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿ ಕೇಂದ್ರದಲ್ಲೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಂತಹ ಮಾಡುವಂತಹ ತಾಕತ್ತಿದೆ. ಅವರ ಶಕ್ತಿಯನ್ನು ಬಳಸ್ಕೊಳ್ಳಿ ಅನ್ನೋ ಒಂದು ಸಲಹೆಯನ್ನು ಕೂಡ ಹಲವರು ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಟ್ಟಿರೋದು. ಹೀಗಾಗಿ ನಿತೀಶ್ ಕುಮಾರ್ ಕೊಟ್ಟಿರುವಂತಹ ಹತ್ತು ಸಾವಿರ ರೂಪಾಯಿ ನಮ್ಮ ಸಿದ್ದರಾಮಯ್ಯನವ್ರು ಕೊಡುವಂತಹ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಸಮಾನ. ಅವರು ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಆದರೆ ಸಿದ್ದರಾಮಯ್ಯನವರು ಐದು ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿನ ಒಬ್ಬೊಬ್ಬ ಮಹಿಳೆಯರು ಕೊಟ್ಟಿರ್ತಾರೆ.
ಈ ನಿಯತ್ತು ಮಹಿಳೆಯರಲ್ಲಿ ಇದ್ದೇ ಇರುತ್ತೆ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ ಅನ್ನೋ ಒಂದು ಚರ್ಚೆಯನ್ನು ಹುಟ್ಟು ಹಾಕಿರೋದು. ಖಂಡಿತವಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ವಿಚಾರವನ್ನು ಈಗ ಸಿದ್ದರಾಮಯ್ಯನವರ ಬೆಂಬಲಿಗರು ಕಾಂಗ್ರೆಸ್ ಹೈಕಮಾಂಡ್ಗೆ ತಿಳಿಸಿರುವಂಥದ್ದು.
ಅದು ನರೇಂದ್ರ ಮೋದಿ ಅವರು ಹೇಳ್ತಾರೆ, ನಾವು ಐದು ಗ್ಯಾರಂಟಿಗಳನ್ನ ಜನರಿಗೆ ಘೋಷಣೆ ಮಾಡಿದ್ವಲ್ಲ, ಭರವಸೆ ಕೊಟ್ಟಿದ್ವಲ್ಲ, ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ರೆ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ತದೆ. ಈ ದೇಶದ ಪ್ರಧಾನಿ ಪ್ರಧಾನಮಂತ್ರಿ ಹೇಳೋದು, ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡುತ್ತೆ, ಐದು ಗ್ಯಾರಂಟಿಗಳನ್ನ ಜಾರಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಯಾಕೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದು ಅಂತಂದ್ರೆ, ಯುರೋಪ್ ಕಂಟ್ರಿನಲ್ಲಿರ್ತಕ್ಕಂಥ ಮುಂದುವರೆದ ರಾಷ್ಟ್ರಗಳೆಲ್ಲ ಇದಾವಲ್ಲ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಕಾನ್ಸೆಪ್ಟ್, ಜನರ ಜೇಬಿನಲ್ಲಿ ದುಡ್ಡಿರ್ಬೇಕಲ್ಲ, ಜನರ ಜೇಬಿನಲ್ಲಿ ದುಡ್ಡಿದ್ರೆ ತಾನೇ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗೋದು. ಕೊಂಡ್ಕೊಳ್ತಕ್ಕಂಥ ಶಕ್ತಿನೇ ಇಲ್ಲದೆ ಹೋದ್ರೆ ತೆರಿಗೆ ಹೆಂಗ್ ಬರ್ತದೆ, ಜಿ ಡಿ ಪಿ ಹೆಂಗ್ ಬೆಳವಣಿಗೆ ಆಗ್ತದೆ, ನಿರು ಉದ್ಯೋಗ ಹೆಂಗ್ ಸೃಷ್ಟಿ ಆಗ್ತದೆ? ಸೃಷ್ಟಿ ಆಗೋದೇ ಇಲ್ಲ. ಉದ್ಯೋಗನೂ ಸೃಷ್ಟಿ ಆಗಲ್ಲ, ಜನರ ಜೇಬಿನಲ್ಲಿ ದುಡ್ಡು ಇರಲ್ಲ. ಈಗ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ, ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ನಲ್ಲಿ ಓಡಾಡಿ ಅಂತ ಮಾಡಿದ್ದೀವಿ. ಪ್ರತಿ ದಿನ ಐವತ್ತು ಲಕ್ಷಕ್ಕೂ ಹೆಚ್ಚು ಹೆಣ್ಮಕ್ಳು ಫ್ರೀಯಾಗಿ ಓಡಾಡ್ತಾರೆ. ಹೆಣ್ಮಕ್ಳು ಧರ್ಮಸ್ಥಳಕ್ಕೆ ಹೋದ್ರೆ ಸುಮ್ಮನೆ ಬರ್ತಾರ? ದಾರಿನಲ್ಲಿ ಉದ್ದಕ್ಕೂ ಹೋಟ್ಲುಗಳಿಗೆ ಹೋಗಲ್ವಾ? ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ಕೊಂಡ್ಕೊಳಕ್ ಹೋಗಲ್ವಾ? ಮತ್ತೆ ವ್ಯಾಪಾರ ಆದ್ರೆ ತೆರಿಗೆ ಬರಲ್ವಾ? ಜಿ ಡಿ ಪಿ ಬೆಳವಣಿಗೆ ಆಗಲ್ವಾ? ಉದ್ಯೋಗ ಸೃಷ್ಟಿ ಆಗಲ್ವಾ? ಬರೀ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು ಅಷ್ಟೇ ಅಲ್ಲ ಅವರು, ಅದು ಒಂದು ಭಾಗ. ದೇವಸ್ಥಾನಕ್ಕೆ ಹೋಗಿ ಹೆಚ್ಚು ಜನ ದೇವಸ್ಥಾನಗಳಿಗೆ ಹೋಗೋದು ಒಂದು ಭಾಗ. ಆದ್ರೆ ಬೇರೆ ಆರ್ಥಿಕ ಚಟುವಟಿಕೆಗಳು ಅವು ಎಷ್ಟಾಗ್ತವೆ, ಹೆಚ್ಚಾಗ್ತವೆ.